ಎಲ್ಲರಿಗೂ ನಮಸ್ತೆ. ಶ್ರೀಕೃಷ್ಣ ಸಂದೇಶ. ಭಗವಂತ ಶ್ರೀಕೃಷ್ಣಪರಮಾತ್ಮ ಪಾಂಡವರಿಗೆ ಹೇಳಿದ ಸಂದೇಶಗಳು. ನನ್ನ ಶತ್ರುಗಳನ್ನು ಸಂಹಾರ ಮಾಡಲು ನಾನೇ ಬರುತ್ತೇನೆ. ನಿಮ್ಮ ಶತ್ರುಗಳ ಅಹಂಕಾರವನ್ನು ಮಟ್ಟಹಾಕಲು ನನ್ನಿಂದ ಮಾತ್ರ ಸಾಧ್ಯ. ಶ್ರೀಕೃಷ್ಣಪರಮಾತ್ಮ. ಒಮ್ಮೆ ಪಾಂಡವರು ವನವಾಸದಲ್ಲಿ ಇರುತ್ತಾರೆ. ಹನ್ನೆರಡು ವರ್ಷದ ವನವಾಸವನ್ನು ಪೂರ್ಣಗೊಳಿಸಿ ಒಂದು ವರ್ಷದ ಅಜ್ಞಾತವಾಸಕ್ಕೆ ಕಾಲಿಡುವ ಸಮಯದಲ್ಲಿ ಶ್ರೀಕೃಷ್ಣಪರಮಾತ್ಮ ಪ್ರತ್ಯಕ್ಷನಾಗಿ ಈ ಮಾತನ್ನು ಹೇಳುತ್ತಾನೆ. ನಿಮ್ಮ ಈ ಅಜ್ಞಾತವಾಸವು ಬಹಳ ಭಯಂಕರವಾಗುತ್ತದೆ. ಇಲ್ಲಿ ನೀವು ನಿಮ್ಮ ಯಾವುದೇ ಹೆಸರು, ನಿಮ್ಮ ಸೂಚನೆಗಳನ್ನು ಹೇಳುವಂತಿಲ್ಲ. ನಿಮ್ಮ ವೇಷಭೂಷಣ ಎಲ್ಲವೂ ಬದಲಾಗಬೇಕು. ಏಕೆಂದರೆ ಅಜ್ಞಾತವಾಸವೆಂದರೆ ಹೇಗೆ ನಮ್ಮ ಗುರುತುಗಳನ್ನು ಮೀರಿ ಹೊಸ ಗುರುತುಗಳೊಂದಿಗೆ ನೀವು ಯಾರಿಗೂ ನಮ್ಮ ಪರಿಚಯ ಕಾಣದಂತೆ ನಿಮ್ಮ ಅಜ್ಞಾತವಾಸವನ್ನು ಪೂರ್ಣವಾಗಿ ಮುಗಿಸಬೇಕು. ಹಾಗೂ ನಿಮ್ಮ ಅಜ್ಞಾತವಾಸದಲ್ಲಿ ನನ್ನ ಸಹವಾಸವಂತೂ ನಿಮಗೆ ಖಂಡಿತ ಇರುವುದಿಲ್ಲ. ಏಕೆಂದರೆ ಈ ಅಜ್ಞಾತವಾಸ ನೀವೇ ಕಠಿಣ ಪರಿಶ್ರಮಗಳಿಂದ ಗೆಲ್ಲಲೇಬೇಕು. ಹಾಗೂ ಇಲ್ಲಿ ವಿದ್ಯೆ, ಕೀರ್ತಿ ಯಾವುದು ಉಪಯೋಗಕ್ಕೆ ಬರುವುದಿಲ್ಲ. ನಿಮ್ಮ ಕೀರ್ತಿಯ ಬಗೆಗಿನ ಅಹಂಕಾರವನ್ನು ನೀವು ತೊಡೆದು ಹಾಕಬೇಕು. ಹಾಗೂ ನಿಮ್ಮ ಶತ್ರುಗಳಿಗೆ ನಿಮ್ಮ ಕುರುಹೆ ಸಿಗದಂತೆ ನೀವು ವರ್ತಿಸುವುದನ್ನು ಕಲಿಯಬೇಕು. ಶ್ರೀಕೃಷ್ಣಪರಮಾತ್ಮ. ಹೀಗೆ ಮಾಡುವುದರಿಂದ ನಿಮ್ಮ ಶತ್ರುಗಳು ನಿಮ್ಮನ್ನು ಗುರುತಿಸಲು ಆಗದೆ ಅವರ ಸರ್ವನಾಶವನ್ನು ಅವರೇ ಮಾಡಿಕೊಳ್ಳುತ್ತಾರೆ. ಹಾಗೂ ಇದರಲ್ಲಿ ಗೆದ್ದ ನಿಮ್ಮಿಂದ ಕುರುಕ್ಷೇತ್ರಗಳಂತಹ ಯುದ್ಧ ಪ್ರಾರಂಭವಾಗುವುದಕ್ಕೆ ಇದು ದಾರಿಯಾಗುತ್ತದೆ. ಹಾಗೂ ನಿಮ್ಮ ಶತ್ರುಗಳಿಗೆ ಅಜ್ಞಾತವಾಸ ಹಾಗೂ ವನವಾಸದಂತಹ ಸಮಯದಲ್ಲಿ ನೀವು ವಹಿಸಿದ ಶ್ರಮ ಎಷ್ಟು ಹಾಗೂ ಅವರನ್ನು ಸರ್ವನಾಶ ಮಾಡಲು ನೀವು ಮಾಡಿದಂತಹ ಪ್ರಯತ್ನಗಳೆಷ್ಟು ಎಂದು ತಿಳಿಯುತ್ತದೆ. ನೀವು ಅಜ್ಞಾತವಾಸವನ್ನು ಸಂಪೂರ್ಣವಾಗಿ ಮುಗಿಸಿದ ನಂತರ ಕೂಡಲೇ ಹಸ್ತಿನಾಪುರಕ್ಕೆ ಬಂದು ದಾಳಿ ಮಾಡಿ. ಅಲ್ಲಿ ನನ್ನ ಸಹಾಯ ಖಂಡಿತ ನಿಮಗೆ ದೊರೆಯುತ್ತದೆ. ಹಾಗೂ ನಿಮ್ಮ ಶತ್ರುಗಳನ್ನು ಸರ್ವನಾಶ ಹೇಗೆ ಮಾಡಬೇಕು ಎಂದು ನಾನು ನಿಮಗೆ ಒಂದೊಂದು ಮಾತಿನಲ್ಲಿ ತಿಳಿಸುತ್ತೇನೆ. ಹಾಗೂ ಈ ಅಜ್ಞಾತವಾಸದಲ್ಲಿ ಕೇವಲ ನಿಮ್ಮ ಬುದ್ಧಿ ನಿಮ್ಮ ಶತ್ರುಗಳನ್ನು ಹೇಗೆ ಸರ್ವನಾಶ ಮಾಡಬೇಕು ಮತ್ತು ಅವರ ವಿರುದ್ಧ ಯಾರ್ಯಾರನ್ನು ನಾವು ಸಂಪಾದಿಸಿ ನಮ್ಮ ಗೆಲುವನ್ನು ನಾವು ಪಡೆಯಬೇಕು ಎನ್ನುವ ಬುದ್ಧಿವಂತಿಕೆಯ ಕಾಲವನ್ನು ನೀವು ಕಳೆಯಬೇಕು. ಈ ರೀತಿಯಾಗಿ ಆ ಭಗವಂತ ಶ್ರೀಕೃಷ್ಣಪರಮಾತ್ಮ ಪಾಂಡವರಿಗೆ ಅಜ್ಞಾತವಾಸಕ್ಕೂ ಮುಂಚೆ ಸಲಹೆ ಸೂಚನೆಗಳನ್ನು ನೀಡಿ ಕಳುಹಿಸುತ್ತಾನೆ. ಶ್ರೀಕೃಷ್ಣನ ಸಲಹೆ.
ಯಂತೆ ಪಾಂಡವರು ಯುದ್ಧದ ತಯಾರಿಗಳನ್ನು ಅಜ್ಞಾತವಾಸದಲ್ಲಿ ಮಾಡಿಕೊಳ್ಳುತ್ತಾರೆ. ಹಲವಾರು ರಾಜರುಗಳೊಂದಿಗೆ ಸಂಧಿ ಮಾಡಿಕೊಂಡು ಹಸ್ತಿನಾಪುರಕ್ಕೆ ದಾಳಿ ಮಾಡಬೇಕೆಂದು ಅವರ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುತ್ತಾರೆ. ಈ ರೀತಿಯಾಗಿ ಶ್ರೀಕೃಷ್ಣ ಪಾಂಡವರ ಜೊತೆ ಯಾವಾಗಲೂ ಇರುತ್ತಾನೆ. ಅದಕ್ಕೆ ಹೇಳುವುದು, ಧರ್ಮವನ್ನು ಯಾರು ಪಾಲಿಸುತ್ತಾರೋ ಅಲ್ಲಿ ಭಗವಂತ ಇರುತ್ತಾನೆ. ಧರ್ಮದ ರೂಪದಲ್ಲಿ ನಮ್ಮನ್ನು ಸದಾ ಕಾಯುತ್ತಿರುತ್ತಾನೆ. ನಿಮ್ಮ ಶತ್ರುಗಳು ನಿಮ್ಮ ಜೀವನದಲ್ಲಿ ಎಷ್ಟೇ ಆಟವಾಡಲಿ, ಅವರನ್ನು ಅವರ ಪಾಡಿಗೆ ಬಿಟ್ಟು ಬಿಡಿ ಹಾಗೂ ಅವರ ನಾಶವನ್ನು ಆ ಭಗವಂತನಿಗೆ ಬಿಟ್ಟು ಬಿಡಿ, ಅವನೇ ನೋಡಿಕೊಳ್ಳುತ್ತಾನೆ. ದೇವರನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ನಾವು ಸತ್ಯದ ದಾರಿಯಲ್ಲಿ ನಡೆದರೆ ಅವನು ನಮ್ಮನ್ನು ಯಾವತ್ತೂ ಕೈ ಬಿಡಲ್ಲ. ಓಂ ಶ್ರೀಕೃಷ್ಣಾರ್ಪಣಮಸ್ತು.